ಕೃಷ್ಣರಾಜಪೇಟೆ ಜನೌಷಧಿ ಕೇಂದ್ರವನ್ನು ಬಡವರಿಗಾಗಿ ಉಳಿಸಿ ಇದನ್ನು ರಾಜ್ಯ ಸರ್ಕಾರ ಮುಚ್ಚುವ ಪ್ರಯತ್ನ ಮಾಡ್ತಿದೆ. ಆಸ್ಪತ್ರೆಯ ಆವರಣಗಳಲ್ಲಿರುವ ಜನೌಷಧಿ ಕೇಂದ್ರ ಮುಚ್ಚಬಾರದೆಂದು ಜನಸಾಮಾನ್ಯರಿಗೆ ಕಡಿಮೆ ದರದಲ್ಲಿ ಔಷಧ ಸಿಗ್ತಿದ್ದು ಜನಸಾಮಾನ್ಯರಿಗೆ ಅನುಕೂಲ ಮಾಡಿಕೊಡಬೇಕೆಂದು ಬಿಜೆಪಿ ತಾಲೂಕು ಅಧ್ಯಕ್ಷ ಸಾರಂಗಿ ನಾಗಣ್ಣ ತಿಳಿಸಿದರು. ಇಂದು ಪಟ್ಟಣದಲ್ಲಿ ಭಾರತೀಯ ಜನತಾ ಪಾರ್ಟಿ ಹಮ್ಮಿಕೊಂಡಿದ್ದ ಜನೌಷಧಿ ಕೇಂದ್ರ ಮುಚ್ಚದಂತೆ ರಾಜ್ಯ ಸರ್ಕಾರದ ವಿರುದ್ಧ ತಾಲೂಕು ಬಿಜೆಪಿ ಘಟಕದ ವತಿಯಿಂದ ಸಾರ್ವಜನಿಕ ಆಸ್ಪತ್ರೆಯ ಮುಂಭಾಗದಲ್ಲಿ ಕಪ್ಪು ಬಟ್ಟೆ ಧರಿಸಿ ಆಕ್ರೋಶವನ್ನು ವ್ಯಕ್ತಪಡಿಸಿದರು. ಅತಿ ಕಡಿಮೆ ದರದಲ್ಲಿ ಔಷಧಿಗಳು ಜನರಲ್ ಆಸ್ಪತ್ರೆಯ ಒಳಭಾಗದಲ್ಲಿ ಎಂಎಸ್ಎಲ್ ವತಿಯಿಂದ ನಡೆಸುತ್ತಿದ್ದು, ಇದು ರಾಜ್ಯ ಸರ್ಕಾರಿ ಅಂಗಸಂಸ್ಥೆಯಾಗಿದೆ. ಇದರಿಂದ ಜನಸಾಮಾನ್ಯರಿಗೆ ಅನುಕೂಲವಾಗ್ತಿತ್ತು ಮತ್ತು ಇದರ ವ್ಯಾಪಾರದಿಂದ ಸರ್ಕಾರಿ ಸಂಸ್ಥೆಯಾದ ಎಂಎಸ್ಐಎಲ್ಗೂ ಸಹ ಲಾಭ ಸಿಗ್ತಿತ್ತು ಎಂದು ಹೇಳಿದರು. ಮೆಡಿಕಲ್ ಮಾಫಿಯಾದೊಂದಿಗೆ ಕೈಜೋಡಿಸುವ ಪ್ರಯತ್ನದಿಂದ ಈ ರೀತಿ ಜನೌಷಧಿ ಕೇಂದ್ರಗಳನ್ನು ಆಸ್ಪತ್ರೆಗಳ ಒಳಾಂಗಣದಿಂದ ಎತ್ತಂಗಡಿ ಮಾಡಿಸುತ್ತಿದ್ದಾರೆ. ಅಲ್ಲದೆ ಜನೌಷಧಿ ಕೇಂದ್ರಗಳಲ್ಲಿ ನರೇಂದ್ರ ಮೋದಿ ಅವರ ಚಿತ್ರವಿರುವುದೇ ಇವರಿಗೆ ದುಸ್ವಪ್ನವಾಗಿ ಕಂಡಿದೆ. ರಾಜ್ಯ ಸರ್ಕಾರ ಜನಸಾಮಾನ್ಯರಿಗೆ ಸಿಗಬೇಕಾದ ಸೌಲಭ್ಯಗಳು ಅತಿ ಕಡಿಮೆಯಲ್ಲಿ ಸಿಗುವಾಗ ಇದಕ್ಕೆ ಸಂತಸವನ್ನು ವ್ಯಕ್ತಪಡಿಸಿ ಇದರಿಂದ ಜನರಿಗೆ ಹೆಚ್ಚು ಅನುಕೂಲ ಸಿಗುವಂತೆ ಮಾಡಬೇಕಾದದ್ದು ಇದರ ಕರ್ತವ್ಯವಾಗಿರ್ತದೆ. ಆದರೆ ಜನಸಾಮಾನ್ಯರಿಗೆ ಸೌಲಭ್ಯಗಳನ್ನು ಕಡಿತ ಮಾಡುವ ಪ್ರಯತ್ನ ಮಾಡಿದ್ದಾರೆ ಎಂದು ತಿಳಿಸಿದರು. ಆಸ್ಪತ್ರೆ ಒಳಾಂಗಣದಲ್ಲಿರುವ ಜನೌಷಧಿ ಕೇಂದ್ರಗಳನ್ನು ಮುಚ್ಚುವ ರಾಜ್ಯ ಸರ್ಕಾರದ ಧೋರಣೆಯನ್ನು ಖಂಡಿಸಿ ಕರ್ನಾಟಕ ರಾಜ್ಯ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಘೋಷಣೆಗಳನ್ನು ಕೂಗುವುದರ ಮೂಲಕ ಪ್ರತಿಭಟನೆಯನ್ನು ನಡೆಸಿದರು.
ಮತ್ತು ಜನರಿಗೆ, ಬಡವರಿಗೆ ಸಿಗ್ತಕ್ಕಂಥ ಔಷಧಿಗಳನ್ನ ಏನು ಮೋದಿಯವರು ಇವತ್ತು ಒಂದು 5-6 ವರ್ಷದಿಂದ ಕೊಟ್ಟಿದ್ರು ಜನತೆಗೆ, ಅದನ್ನ ನಮ್ಮ ರಾಜ್ಯ ಸರ್ಕಾರದವರು ಅದನ್ನ ಬಂದ್ ಮಾಡಿಸಿದ್ದಾರೆ. ದಯಮಾಡಿ ಈ ಒಂದು ಮುಖಾಂತರ ಹೇಳೋದೇನೆಂದ್ರೆ, ನಮ್ಮ ಭಾರತೀಯ ಜನತಾ ಪಾರ್ಟಿಯ ಪರವಾಗಿ, ನಮ್ಮ ಕರ್ನಾಟಕ ಸರ್ಕಾರದ ಮಾಜಿ ಮಂತ್ರಿಗಳಾದ ನಾರಾಯಣಗೌಡರು ಸಾಹೇಬರ ಪರವಾಗಿ, ಈ ಒಂದು ನಮ್ಮ ಬಿಜೆಪಿ ಕಾರ್ಯಕರ್ತರ ಪರವಾಗಿ ಹಾಗೂ ನಮ್ಮ ಸಾರ್ವಜನಿಕರ ಪರವಾಗಿ ನಾವು ಅವರಲ್ಲಿ ಕಳಕಳಿ ಮನವಿಯನ್ನು ಕೇಳೋದೇನೆಂದ್ರೆ, ಮುಂದಿನ ದಿನಗಳಲ್ಲಿ ನೀವೇನು ಇವತ್ತು ಜನೌಷಧ ಕೇಂದ್ರವನ್ನ ನೀವು ಇವತ್ತು ಬಂದ್ ಮಾಡಿದಿರಿ. ಇವತ್ತು ನೋಡಿ ಎಷ್ಟು ಬಡವರುಗಳು ಇವತ್ತು ಆ ಒಂದು ಔಷಧಿ ಕೇಂದ್ರ ತೆರೆದಿದ್ರೆ ಒಂದು 500 ರೂಪಾಯಿ ಸಿಗಂತ ಒಂದು ಮಾತ್ರೆಗಳು ಒಂದು 50-60 ರೂಪಾಯಿ ಸಿಗಂತ ಒಂದು ವ್ಯವಸ್ಥೆ ಇತ್ತು. ಆದ್ರೆ ಇವತ್ತು ಅದು ಮುಚ್ಚಿರೋದ್ರಿಂದ ಇವತ್ತು ಬಡ ರೋಗಿಗಳು ಇವತ್ತು ಹೊರಗಡೆ ಹೋಗಿ 50 ರೂಪಾಯಿ ಕೊಡುವಂತ ಒಂದು ಮಾತ್ರೆಗಳಿಗೆ, ಔಷಧಿಗಳಿಗೆ 500 ರೂಪಾಯಿ, 1000 ರೂಪಾಯಿ ಕೊಡುವಂತ ಒಂದು ವ್ಯವಸ್ಥೆಯನ್ನ ಇವತ್ತು ರಾಜ್ಯ ಸರ್ಕಾರ ಮಾಡ್ತಾ ಇದೆ. ದಯವಿಟ್ಟು ಇವತ್ತು ರಾಜ್ಯ ಸರ್ಕಾರ ಇವತ್ತು ನಮ್ಮೊಂದು ತಾಲೂಕು ಅಧ್ಯಕ್ಷರಾಗಿ ಇವತ್ತು ಈ ಒಂದು ಸಾರ್ವಜನಿಕ ಆಸ್ಪತ್ರೆ ಮುಂದ್ಗಡೆ ಒಂದು ಮೌನ ಪ್ರತಿಭಟನೆ ಮಾಡ್ತಾ ಇದ್ದೀವಿ. ತಮಗೆ ಇದು ಎಚ್ಚರಿಕೆ ಇರಲಿ. ನೀವು ಮುಂದಿನ ದಿನಗಳಲ್ಲಿ ನೀವು ಬಡವರ ಜೊತೆ ನೀವು ಆಟ ಆಡಬೇಡಿ, ಚೆಲ್ಲಾಟ ಆಡಬೇಡಿ. ಈ ಒಂದು ಬಡವರಿಗೆ ಒಂದು ನ್ಯಾಯವನ್ನ ಕೊಡಿಸಿ. ನಿಜ ಈ ಒಂದು ಜನೌಷಧಿನ ಕೊಡುವ ಮುಖಾಂತರ, ಅವರಿಗೆ ಒಂದು ಪರ್ಮಿಷನ್ ಕೊಡೋದ್ರ ಮುಖಾಂತರ ಒಂದು ಬಡವರಿಗೆ ಒಂದು ಒಳ್ಳೆಯದನ್ನ ಮಾಡ್ಲಿಕ್ಕೆ ಅವಕಾಶ ಮಾಡಿಕೊಡಿ. ಯಾವುದೇ ಕಾರಣಕ್ಕೂ ನೀವು ರಾಜ್ಯ ಸರ್ಕಾರದವರು ಈ ಒಂದು ಬಡವರ ಒಂದು ಜೀವನದಲ್ಲಿ, ಅವರ ಸಂಸಾರದಲ್ಲಿ ಆಟ ಆಡಬೇಡಿ ಅಂತ ಹೇಳ್ತಾ, ಈ ಮೂಲಕ ನಮ್ಮ ಸರ್ಕಾರದವರಿಗೆ, ಜಿಲ್ಲಾ ಆಡಳಿತ, ಜಿಲ್ಲಾ ಆರೋಗ್ಯ ಕೇಂದ್ರ ಇರ್ಬೋದು, ನಮ್ಮ ತಾಲೂಕು ಆಡಳಿತ ಕೇಂದ್ರ ಇರ್ಬೋದು, ಯಾವುದೇ ಕಾರಣಕ್ಕೂ ಈ ಜನೌಷಧ ಕೇಂದ್ರವನ್ನ ಬಂದ್ ಮಾಡಬಾರ್ದು. ಈಗ ಆಲ್ರೆಡಿ ಮಾಡಿದ್ರಿ, ಅದಕ್ಕೆ ಪರ್ಮಿಷನ್ ಕೊಡ್ಬೇಕು, ಈ ಬಡವರಿಗೆ ಒಂದು ಅನುಕೂಲ ಮಾಡ್ಕೊಡ್ಬೇಕು ಅಂತ ಈ ಮೂಲಕ ಸರ್ಕಾರವನ್ನ ನಾವಿವತ್ತು ಎಲ್ಲ ಬಿಜೆಪಿ ಕಾರ್ಯಕರ್ತರು ಹಾಗೂ ಸಾರ್ವಜನಿಕರು ಅವರಿಗೆ ಒಂದು ಎಚ್ಚರಿಕೆಯ ಒಂದು ಮನವಿಯನ್ನ ಕೊಡ್ತಾ ಇದ್ದೀವಿ.
ಏನು ಜನೌಷಧಿ ಕೇಂದ್ರವನ್ನ ರಾಜ್ಯ ಸರ್ಕಾರ ದುರುದ್ದೇಶದಿಂದ ಏನು ಇವತ್ತು ನಮ್ಮ ದೇಶದ ಪ್ರಧಾನಿ ನರೇಂದ್ರ ಮೋದಿ ಅವರು ಜನರ ಕಷ್ಟ ಸುಖವನ್ನ ಅರ್ಥ ಮಾಡಿಕೊಂಡು ಪ್ರತಿಯೊಬ್ಬರಿಗೂ ಕೂಡ ಕಮ್ಮಿಯ ದರದಲ್ಲಿ ಮೆಡಿಸಿನ್ ಸಿಗ್ಬೇಕು ಅನ್ನೋ ಉದ್ದೇಶದಿಂದ ಜನೌಷಧಿ ಕೇಂದ್ರವನ್ನ ತೆರೆದಿದ್ದಂಥದ್ನ ಇವತ್ತು ಸರ್ಕಾರಿ ಆಸ್ಪತ್ರೆಯಲ್ಲೇ ನಾವು ಮೆಡಿಸಿನ್ ಕೊಡ್ತೀವಿ ಅನ್ನುವಂಥದ್ದನ್ನ ಸಬೂಬು ಹೇಳುವ ಮೂಲಕ ಇವತ್ತು ಜನೌಷಧಿ ಕೇಂದ್ರವನ್ನ ಮುಚ್ಚಿಸಿದ್ದಾರೆ. ಬಹುಶಃ ಇವತ್ತು ನಮ್ಮ ಗ್ರಾಮೀಣ ಜನಕ್ಕೆ BP, sugar ಇವತ್ತು ಪ್ರತಿ ಮನೆಯಲ್ಲೂ ಕೂಡ ಇವತ್ತು ಎಲ್ಲರಿಗೂ BP, sugar ಇರ್ತಕ್ಕಂಥದ್ದು, ಅಚಾನಕವಾಗಿ ಹಾರ್ಟ್ ಅಟ್ಯಾಕ್ ಆಗ್ತಕ್ಕಂಥದ್ದು, ಇವೆಲ್ಲವೂ ಕೂಡ ಇರ್ತಕ್ಕಂಥದ್ದನ್ನ ಗಮನಿಸಿ ಏನು ಮೆಡಿಸಿನ್ ಸಿಗತ್ತೋ ಅದಕ್ಕಿಂತ ಹೆಚ್ಚಿನ ಇವತ್ತು 1,000 ರೂಪಾಯಿ ಮೆಡಿಸಿನ್ ಖರ್ಚಾಗುವ ಜಾಗಕ್ಕೆ ಕೇವಲ 300 ರೂಪಾಯಿನಲ್ಲಿ ಸಾಮಾನ್ಯ ಜನರಿಗೆ ಸಿಗುವಂತೆ ನಮ್ಮ ಕೇಂದ್ರ ಸರ್ಕಾರದ ವತಿಯಿಂದ ನರೇಂದ್ರ ಮೋದಿ ಅವರು ಮಾಡಿರ್ತಕ್ಕಂಥದ್ದನ್ನ ಇವತ್ತು ರಾಜ್ಯ ಸರ್ಕಾರ ತೆರವುಗೊಳಿಸಿ ಇವತ್ತು ಇದ್ ಮಾಡಿರ್ತಕ್ಕಂಥದ್ದು ಬಹಳ ಜನರಿಗೆ ಆಗಿರ್ತಕ್ಕಂಥ ನೋವಾಗಿದೆ. ಇದರ ವಿರುದ್ಧ ನಾವು ಖಂಡನೆಯನ್ನು ಮಾಡ್ತೀವಿ.